rahulgandhi ಅವರ ಜನ್ಮದಿನದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ. ಕೊಪ್ಪದ ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ರಾಹುಲ್ ಗಾಂಧಿ ಅವರ ಜನ್ಮದಿನದ ಪ್ರಯುಕ್ತ ಸಮಿತಿಯ ಉಪಾಧ್ಯಕ್ಷರಾದ ನಿಜಾಮುದ್ದೀನ್ ಅವರ ನೇತೃತ್ವದಲ್ಲಿ ಬಂಡಿಗಡಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ ಮಾಡುವ ಮೂಲಕ ಅರ್ಥಗರ್ಭಿತವಾಗಿ ರಾಹುಲ್ ಗಾಂಧಿ ಅವರ ಜನ್ಮದಿನವನ್ನು ಕೊಪ್ಪದ ಯುವ ಕಾಂಗ್ರೆಸ್ ವತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಡಿಎಲ್ ಶ್ರೀಜಿತ್ ದಂಡಿನಮಕ್ಕಿ, ಕೊಪ್ಪ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ನಿಜಾಮುದ್ದೀನ್ ಬಂಡಿಗಡಿ, ಶೃಂಗೇರಿ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ದುರ್ಗಾ ಚರಣ್, ಬಾಳೆಹೊನ್ನೂರು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ರತನ್ ಗೌಡ ಅರಗಿ, ಉಪಾಧ್ಯಕ್ಷ ಸುನಿಲ್ ಬಂಡಿಗಡಿ ಹಾಗೂ ಶಾಲೆಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಪುಟಾಣಿಗಳೇ, ನನ್ನ ಸಹೋದ್ಯೋಗಿ ಸನ್ಮಿತ್ರರೇ, ಪ್ರೀತಿಯ ಮಕ್ಕಳೇ, ಇವತ್ತು ರಾಷ್ಟ್ರೀಯ ನಾಯಕರೊಬ್ಬರ ಅರ್ಥಪೂರ್ಣ ಹುಟ್ಟುಹಬ್ಬ. ಏನ್ ಹೇಳಿ? ರಾಷ್ಟ್ರೀಯ ನಾಯಕರೊಬ್ಬರ ಅರ್ಥಪೂರ್ಣ ಹುಟ್ಟುಹಬ್ಬ. ಅವ್ರು ಎಲ್ಲಿದ್ದಾರೆ ಗೊತ್ತಾ? ಈಗ ಎಲ್ಲಿ ವರ್ಕ್ ಮಾಡ್ತಾರೆ ಅಂತ? ದೇಶದ ಪಾರ್ಲಿಮೆಂಟ್ ಭವನ ಇದೆಯಲ್ಲ, ಸಂಸತ್ ಭವನ, ಅದರಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾರೆ. ಅವ್ರ ಬಗ್ಗೆ ಎಲ್ಲ ಮಾಹಿತಿ ದುರ್ಗಾಚರಣ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ದೇಶದ ರಾಜಧಾನಿ ದೆಹಲಿ ಇದೆಯಲ್ಲ, ಅಲ್ಲಿ ಇದ್ದಾರೆ. ಅವ್ರ ಹುಟ್ಟುಹಬ್ಬ ನಾವು ಎಲ್ಲಿ ಆಚರಣೆ ಮಾಡ್ತಾ ಇದೀವಿ? ಈ ಪುಟ್ಟ ಗ್ರಾಮ ಬಂಡಿಗಡಿಯಲ್ಲಿ ಆಚರಣೆ ಮಾಡ್ತಾರೆ. ಅಂದ್ರೆ ಅವರ ಹುಟ್ಟುಹಬ್ಬಕ್ಕೊಂದು ಅರ್ಥಪೂರ್ಣ ಬರಬೇಕು. ಒಬ್ಬ ದೇಶದ ಕಟ್ಟ ಕಡೆಯ ಪ್ರಜೆ ಅಂದ್ರೆ ನೀವು ಪುಟ್ಟ ಮಕ್ಕಳಿದ್ದೀರಲ್ಲ, ಆ ಪುಟ್ಟ ಮಕ್ಕಳನ್ನ ಬೆನ್ತಟ್ಟಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳ್ಬಿಟ್ಟು ಈ ಯೂತ್ ಕಾಂಗ್ರೆಸ್ನ ಎಲ್ಲ ನಾಯಕರು ಮನಸ್ಸು ಮಾಡಿ ನಿಮ್ಮನ್ನ ಹುರಿದುಂಬಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮಕ್ಕಳೇ, ನಿಮ್ಮ ಕೈಗೆ ನೋಟ್ ಪುಸ್ತಕಗಳನ್ನ ಕೊಟ್ಟಿದ್ದಾರೆ. ಅದರ ಉದ್ದೇಶ ಅವ್ರು ಹೇಳಿದ್ದಾರೆ, ಅದನ್ನ ಚೆನ್ನಾಗಿ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದನ್ನ ಬಳಕೆ ಮಾಡ್ಕೊಳ್ಳೋದ್ರ ಮೂಲಕ ಯಾರಿಗೆ ಕೃತಜ್ಞತೆ ಸಲ್ಲುತ್ತದೋ ನಿಮ್ಮ ಮೂಲಕ ರಾಹುಲ್ ಗಾಂಧಿ ಅವರಿಗೆ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗ್ತದೆ. ಅದನ್ನ ಸರಿಯಾಗಿ ಯೂಸ್ ಮಾಡ್ಕೊಳ್ಳಿ ಮಕ್ಕಳೇ. ಇಲ್ಲಿ ಕೂತಿರ್ತಕ್ಕಂತಹ ಗಣ್ಯಮಾನ್ಯರೆಲ್ಲರೂ ಕೂಡ ಬಹುತೇಕ ಜನ ನಿಮ್ಮಂತೆಯೇ ಸರ್ಕಾರಿ ಶಾಲೆಯಲ್ಲಿ ಓದಂತವರು ಎಲ್ಲರೂ ಕೂಡ ನಿಮ್ಮನ್ನ ಬೆನ್ತಟ್ಟಕ್ಕಂತಹ ಒಂದು ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ಈ ಸ್ಥಾನಕ್ಕೆ ಬರೋರಿದ್ದೀರಿ. ಇನ್ನು ಹತ್ತಾರು ವರ್ಷಗಳ ನಂತರ ಈ ಸ್ಥಾನವನ್ನು ಅಲಂಕರಿಸೋದು ನೀವೇ. ನಾವು ಪದೇ ಪದೇ ನಿಮ್ಮ ನೆನಪು ಮಾಡ್ತಾ ಇರ್ತೀವಿ. ನಿಮ್ಮ ಕೈಲಾದ ಮಟ್ಟಿಗೆ ನಿಮ್ ಮುಂದೆ ಕೂತಿರ್ತಾರೆ ಮುಂದೆ ಮಕ್ಕಳು, ಅವಾಗ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದನ್ನ ನೆನ್ಪಿಟ್ಕೊಳ್ಳಿ. ಈ ಸಹಾಯ ಮಾಡ್ತಕ್ಕಂಥದ್ದು ಬಂಡಿಗಡಿ ಅಂತಂದ್ರೆ ಒಂದು ದಾನದ ಕ್ಷೇತ್ರ ಸರ್. ಅದ್ರ ಜೊತೆಗೆ ನೀವು ಕೂಡ ಸೇರ್ಕೊಂಡಿದ್ರಿ. ಎಲ್ಲ ಈ ಬಂಡಿಗಡಿಯ ವ್ಯವಸ್ಥೆ ಇದೆ, ಎಲ್ಲ ಕೂಡ ದಾನಿಗಳಿಂದ ಆಗ್ತಕ್ಕಂಥದ್ದು. ಮುಖ್ಯವಾಗಿ ನಿಮ್ಮ ಪಕ್ಕದಲ್ಲೇ.
ನಮಸ್ಕಾರ ಎಲ್ಲರಿಗೂ. ಹಾಯ್. ಏನಕ್ಕೆ ನಾವು ಬುಕ್ಸ್ ಕೊಡ್ತಿರೋದಂತ ಗೊತ್ತಿದೆಯಾ ವಿಚಾರ? ಮಾಸ್ಟರ್ ಹೇಳಿದ್ರಲ್ಲ, ಗೊತ್ತಾಯ್ತಾ ಏನು ವಿಚಾರ? ಇವತ್ತು ನಮ್ಮ ಲೋಕಸಭಾ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಹುಟ್ಟಿದಬ್ಬ. ಅದಕ್ಕೆ ನಮ್ಮ ದೇಶದಾದ್ಯಂತ ಯೂತ್ ಕಾಂಗ್ರೆಸ್ ಇಂದ ಬ್ಲಡ್ ಡೊನೇಷನ್ ಕ್ಯಾಂಪು, ಸರ್ಕಾರಿ ಶಾಲೆಗಳಿಗೆ ಬುಕ್ಸ್ ವಿತರಣೆ, ಈ ತರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಿಮ್ಮೂರಿನ ನಿಜಾಮ್ ಅವರು ಮತ್ತು ಸುನೀಲ್ ಅವರು ಸೇರಿ ಈ ಶಾಲೆಯಲ್ಲಿ ಮಾಡಬೇಕು ಅಂತ ಹೇಳಿ ಅವರಿಬ್ಬರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಅಧ್ಯಕ್ಷ ಇದ್ದಾರೆ, ನಮ್ಮ ಕ್ಷೇತ್ರ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದುರ್ಗಾಚರಣ್ ಇದ್ದಾರೆ, ಮತ್ತೆ ನಮ್ಮ ಎನ್ಆರ್ಪುರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರತನ್ ಅವರು ಇದ್ದಾರೆ, ಮತ್ತೆ ನಮ್ಮ ಕೊಪ್ಪ ಬ್ಲಾಕ್ನ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುನೀಲ್ ಬಂಡಗಡಿ ಮತ್ತೆ ನಿಜಾಮುದ್ದೀನ್ ಅವರು ಇದ್ದಾರೆ.
ಆಮೇಲೆ ಇವತ್ತು ಏನ್ ಉದ್ದೇಶ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಯ್ತು. ಅವ್ರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಾವು ಪುಸ್ತಕಗಳನ್ನು ಕೊಡ್ತಾ ಇದ್ದೀವಿ. ಇಡೀ ಯಾಕೆ ಸರ್ಕಾರಿ ಶಾಲೆ ಅಂತ ಕೊಡ್ತಿದೀವಿ ಅಂತ ಹೇಳಿದ್ರೆ, ಸರ್ಕಾರಿ ಶಾಲೆ ಅಂದ ತಕ್ಷಣ ಇತ್ತೀಚಿನ ಪೇರೆಂಟ್ಸ್ ಗಳಿಗೆ ತುಂಬಾ ಅಸಡ್ಡೆ ಮನೋಭಾವನೆ ಇದೆ. ಆದ್ರೆ ನಮ್ಮೂರ ಹೆಮ್ಮೆ ಅಂತ ಹೇಳಿ ಯೂತ್ ಕಾಂಗ್ರೆಸ್ ಇಂದ ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ. ಆ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತಾಲೂಕಿಗೆ ಟಾಪರ್ಸ್ಗಳು ಬಂದಿರ್ತಕ್ಕಂಥದ್ದು ಎಲ್ಲರೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ.